ಸರ್ ನಮಸ್ತೆ, ನಮ್ಮ ಹೆಸರು ಶ್ರೀರಾಮ್ ಅಂತ, ಅರೇಕಲ್ ದೊಡ್ಡಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆದವರು. ಸರ್ ನಾವು ಪೆನ್ಸಿಲ್ ಕಂಬ ವರ್ಕ್ ಮಾಡೋರು. ನಾವು 15 ವರ್ಷ 16 ವರ್ಷದಿಂದ ವರ್ಕ್ ಮಾಡ್ತಾ ಇದೀವಿ ಸರ್ ನಾವು. ನೋಡಿ ಸರ್, ಟಾಟಾ ತಂತಿ ಇದು. ನಾವು ಬೇರೆ ಲೋಕಲ್ ತಂತಿ ಯಾವುದು ಹಾಕಲ್ಲ, ಯಾಕೆಂದ್ರೆ ಟಾಟಾ ತಂತಿ ಅಂದ್ರೆ ಒರಿಜಿನಲ್ ಇದು. ಅದನ್ನ ಬಿಟ್ರೆ ನಾವು ಬೇರೆದು ಯಾವುದು ಹಾಕಲ್ಲ. 20 ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್ ನಾವು. 20 ವರ್ಷದ ಒಳಗಡೆ ಏನಾರ ತಂತಿಗೆ ಏನಾರ ಡ್ಯಾಮೇಜ್ ಆದ್ರೆ ರೀವರ್ಕ್ ಮಾಡ್ಕೊಡ್ತೀವಿ ನಾವು. ಅದು ಎಲ್ಲೇ ಇರಲಿ, ಕರ್ನಾಟಕದಲ್ಲಿ ಯಾವುದೇ ಮೂಲೆ ಆಗಿದ್ರು ನಮ್ಗೆ ಫೋನ್ ಮಾಡಿದ್ರೆ ನಾವು ಬಂದು ತಿರ್ಗಾ ರೀವರ್ಕ್ ಮಾಡ್ಕೊಡ್ತೀವಿ ಸರ್ ನಾವು. ನೋಡಿ ಸರ್, 7 ಅಡಿ ಕಲ್ಲು, 6 ಲೈನ್ ತಂತಿ ಹಾಕೊಡ್ತೀವಿ ಸರ್. ಹಸಿ ಕಲ್ಲು ಸರ್ ಇದು, ಸುಟ್ಕಲ್ಲಲ್ಲ ಸರ್ ಇದು, ಹಸಿ ಕಲ್ಲು ಸರ್ ಇದು. ಸರ್ ಈಗ ಯಾರು ಕಸ್ಟಮರ್ ಏನಾರ ಫೋನ್ ಮಾಡಿದ್ರೆ 1 ಎಕರೆ ಜಾಗ ಐತೆ ಅಂದ್ರೆ ಅದನ್ನ ಬರೀ ಒಂದೇ ದಿನದಲ್ಲಿ ಕೆಲಸ ಮುಗಿಸ್ಕೊಡ್ತೀವಿ ಸರ್. ನಮ್ಮ ಹತ್ರ 7 ಬ್ಯಾಚ್ ಐತೆ ಸರ್. ಸರ್ ಒಬ್ರು ಕಸ್ಟಮರ್ ಏನಾರ ಲೊಕೇಶನ್ ಕಳಿಸಿದ್ರೆ ಆ ಜಾಗಕ್ಕೆ ನಾವು ಹೋಯ್ತೀವಿ, ಬರೀ ಒಂದ್ 2 ದಿನಕ್ಕೆಲ್ಲ ಕೆಲಸ ಮುಗಿಸ್ಕೊಡ್ತೀವಿ ಸರ್. ಜಾಗಕ್ಕೆ ಏನಾರ ನಾವ್ ಏನಾರ ಹೋದ್ರೆ ಅಲ್ಲಿ ಕಾಫಿ ತಿಂಡಿ ಎಲ್ಲ ನಮ್ದೇ ಸರ್. ಕಸ್ಟಮರು ಏನು ನಮ್ಗೇನು ಕೊಡಂಗಿಲ್ಲ ಸರ್ ಅಲ್ಲಿ. ಸರ್ ಬರೀ ತಂತಿನೇ ಎಲ್ಲ ನಾವ್ ಹಾಕೋದು, ಮೆಸ್ ಕೂಡ ಹಾಕ್ತೀವಿ ಸರ್. 5 ಅಡಿ ಮೆಸ್ಸುನು ಹಾಕೊಡ್ತೀವಿ, 6 ಅಡಿ ಮೆಸ್ಸುನು ಹಾಕೊಡ್ತೀವಿ ಸರ್ ನಾವು.
ಸರ್ ಈಗಾಗಲೇ ಎಷ್ಟು ವರ್ಷದಿಂದ ನೀವು ವರ್ಕ್ ಮಾಡ್ತಾ ಇದ್ದೀರಾ ಇದರಲ್ಲಿ?
ಸರ್ ನಾವು ಒಂದು 15 ವರ್ಷ 16 ವರ್ಷ ಆಯ್ತು ಸರ್.
15-16 ವರ್ಷದಿಂದನೂ ನಿಮ್ದು ಎಕ್ಸ್ಪೀರಿಯನ್ಸ್ ಇದೆ.
ಹೌದು ಸರ್.
ಸರ್ ಈಗ ಎಲ್ಲೆಲ್ಲ ಆಲ್ರೆಡಿ ನೀವು ಮಾಡಿದ್ದೀರಾ ಈ ಥರ ಫೆನ್ಸಿಂಗ್ನ?
ಸರ್ ನಾವು ಶಿವಮೊಗ್ಗ, ರಾಯಚೂರು, ಹುಬ್ಳಿ, ಧಾರವಾಡ, ನಮ್ಮ ಕರ್ನಾಟಕ ವರ್ಲ್ಡ್ ಎಲ್ಲ ಐತೋ ಆ ಕಡೆ ಎಲ್ಲ ವರ್ಕ್ ಮಾಡಿದ್ದೀವಿ ಸರ್ ನಾವು.
ಸರ್ ನೀವು ಇದು ತಂತಿ ಯಾವ್ದು ಬಳಸ್ತಾ ಇರೋದು, ಯಾವ ಕಂಪ್ನಿ ನೀವು?
ಸರ್ ನಾವು ತಂತಿ ಟಾಟಾ ಹಾಕ್ತೀವಿ ಸರ್ ನಾವು.
ಟಾಟಾ.
ಹಾಂ
ವ್ಯಾರಂಟಿ ಎಲ್ಲ ಎಷ್ಟಿದೆ ನಿಮ್ಮಲ್ಲಿ?
ಸರ್, ನಮಗೆ ವ್ಯಾರಂಟಿ ಅಂದರೆ ಇದು ಒಂದು 20 ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್.
20 ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೀರಾ ನೀವು.
ಹ್ಞೂ ಸರ್.
ಸರ್ ಈಗ ಏನೇ ಪ್ರಾಬ್ಲಮ್ ಆದರೂ ನಿಮ್ಮದೇ.
ಹಾಂ, ರೀವರ್ಕ್ ಮಾಡ್ತೀವಿ ಸರ್. ರೀವರ್ಕು ಅಂದರೆ ಅದು ಒಂದು 10 ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್ ಅಷ್ಟೇ. 10 ವರ್ಷದ ಒಳಗಡೆ ಏನಾರು ಆದರೆ ನಾವು ರೀವರ್ಕ್ ಮಾಡ್ಕೊಡ್ತೀವಿ ಸರ್.
ಸರ್ ನಿಮ್ಮಲ್ಲಿ ಯಾವ್ಯಾವ ಥರ ಮೆಸ್ಸು ಮತ್ತು ತಂತಿ ಇವೆರಡನೇ ಇರೋದು, ಯಾವ್ಯಾವ ಥರ ಇದೆ ನಿಮ್ಮಲ್ಲಿ?
ಸರ್ ಮೆಸ್ಸು ಹಾಕ್ಕೊಡ್ತೀವಿ, ತಂತಿನೂ ಹಾಕ್ಕೊಡ್ತೀವಿ. ಮೆಸ್ ಬೇಕಂದರೆ 5 ಅಡಿ ಮೆಸ್ಸು ಹಾಕ್ಕೊಡ್ತೀವಿ, 6 ಅಡಿ ಮೆಸ್ಸುನು ಹಾಕ್ಕೊಡ್ತೀವಿ. ಇದು 7 ಅಡಿ ಕಂಬ ಇದು.
7 ಅಡಿ ಕಂಬ ಈಗ.
7 ಅಡಿ ಕಂಬ, 7 ಅಡಿ ಕಂಬಕ್ಕೆ 6 ಲೈನ್ ತಂತಿ ಹಾಕ್ಕೊಡ್ತೀವಿ. ಅಥವಾ ಮೆಸ್ ಏನಾರ ಬೇಕು ಅಂದರೆ 3 ಲೈನ್ ತಂತಿ 5 ಅಡಿ ಮೆಸ್ ಹಾಕ್ಕೊಡ್ತೀವಿ ಸರ್ ನಾವು.
ಸರ್ ಈಗ ಒಳಗಡೆ ನೀವು ಎಷ್ಟು ಆಳ ಉಣಿದ್ದೀರಾ ಈಗ?
ಸರ್ 2 ಅಡಿ ಡೀಪ್ ಹೋಗೈತೆ ಸರ್.
2 ಅಡಿ ಡೀಪ್ ಹೋಗಿದೆ.
ಹ್ಞೂ
ಈಗ ಮೆಸ್ಸು ಸರ್ ಯಾವ ಥರ ಹಾಕೊಡ್ತೀರಾ? ಮೆಸ್ಸಲ್ಲಿ ಯಾವ್ಯಾವ ಥರ ಇಟ್ಟಿದೆ?
ಸರ್, ಮೆಸ್ಸು ನೀವು ಯಾವ್ದು ಕೇಳ್ತೀರೋ ನಾವು ಆ ಥರ ಮೆಸ್ ಹಾಕ್ಕೊಡ್ತೀವಿ. ಅದ್ರ ಮೇಲೆ ಡಿಫ್ರೆನ್ಸು ಸರ್ ಅದು.
ಸರ್ ನಾವು ವ್ಯಾರಂಟಿ ಎಲ್ಲ ನೀವು ಅಷ್ಟೇ ಕೊಡೋದು, ಟಾಟಾ ಕಂಪ್ನಿ ಬಳಸ್ತಾ ಇದ್ದೀರಾ.
ಹಾಂ ಹ್ಞೂ ಸರ್.
ಸರ್ ಕಸ್ಟಮರ್ ಈಗ ರೆಸ್ಪಾನ್ಸ್ ಯಾವ ಥರ ಇದೆ? ನೀವು ಈಗ ಹಾಕಿದ್ದೀರಾ ಆಲ್ರೆಡಿ, ರೆಸ್ಪಾನ್ಸ್ ಎಲ್ಲ ಯಾವ ಥರ ಇದೆ?
ಸರ್ ರೆಸ್ಪಾನ್ಸ್ ಎಲ್ಲ ಚೆನ್ನಾಗೈತೆ. ಯಾರೂ ಕಳಪೆನೂ ಮಾಡಿಲ್ಲ. ಯಾಕೆಂದರೆ ಲೇಬರು ಅಂತೇವರು ಯಾರೂ ಇಲ್ಲ, ನೀಟಾಗಿ ಕೆಲಸ ಮಾಡಿಕೊಡ್ತಾವ್ರೆ. ಅವ್ರು ಯಾವ್ಯಾವ ಜಾಗದಲ್ಲಿ ಹೋದ್ರೂ ಪಾಪ ಓನರ್ಗಳು ಯಾರೂ ಕಳಪೆ ಮಾಡಿಲ್ಲ ಅವ್ರನ್ನ. ಎಲ್ಲ ಕಡೆನೂ ಓಕೆ ಅಂತ ಹೇಳೋರೆ ಹೊರತು ಒಬ್ಬರು ಕಳಪೆ ಮಾಡಿಲ್ಲ ಸರ್ ಕೆಲಸನ.
ಸರ್, ಈಗ ಒಬ್ಬರ ಕಸ್ಟಮರ್ 2 ಎಕರೆ ಹಾಕ್ಬೇಕು ಅಂತಾರೆ, ಎಷ್ಟು ದಿವಸದಲ್ಲಿ ಮುಗಿಸ್ಕೊಡ್ತೀರಾ ನೀವು?
ಸರ್, 1 ಎಕರೆನ 2 ದಿನದಲ್ಲಿ ಮುಗಿಸ್ಕೊಡ್ತೀವಿ ಸರ್.
1 ಎಕರೆ 2 ದಿವಸದಲ್ಲಿ ಮುಗಿಸ್ಕೊಡ್ತೀರಾ?
ಹೌದು ಸರ್.
ಸರ್, ಈಗ ಲಾಟ್ ಒಂದು 13 ಎಕರೆ 10 ಎಕರೆ ಬಂತು ಅನ್ಕೊಳ್ಳಿ, ಅವ್ರೇನೋ ಎಮರ್ಜೆನ್ಸಿ ನಾನು ಇರಲ್ಲ ಕಣಪ್ಪ ಒಂದು 2 ದಿವಸದಲ್ಲಿ ಮುಗಿಸ್ಕೊಡಿ ಅಂದ್ರೆ ನಿಮ್ಮ ಹತ್ರ ಬ್ಯಾಚ್ಗಳಿದಾವ, ಹುಡುಗರು ಇದಾರ?
ಹಾಂ, ಅವರೇ ಸರ್.
ಎಷ್ಟು ಜನ ಇದ್ದಾರೆ ಸರ್ ನಿಮ್ಮ ಹತ್ರ?
7 ಬ್ಯಾಚ್ ಐತೆ ಸರ್ ನಮ್ಮ ಹತ್ರ, 7 ಬ್ಯಾಚ್ ಐತೆ.
7 ಬ್ಯಾಚ್ ಇದೆ.
ಹಾಂ ಹೌದು,
ಸರ್, ಎಲ್ಲ ಚೆನ್ನಾಗಿ ವರ್ಕ್ ಮಾಡ್ತಾರೆ ಅವರು?
ಚೆನ್ನಾಗಿ ವರ್ಕ್ ಮಾಡ್ತಾರೆ ಸರ್ ಅವರು. ಹಾಂ, ಕಂಪ್ಲೀಟ್ ಅಂತೂ ಏನು ಬಂದಿಲ್ಲ ಸರ್, ಹತ್ರ ಒಂದು ಕಂಪ್ಲೀಟು ಬಂದಿಲ್ಲ.
ಕಂಪ್ಲೇಂಟ್ ಏನಿಲ್ಲ ಲೇಬರ್ಸ್ದು?
ನಾವು ಯಾಕೆಂದ್ರೆ ನಾವು ಜಾಗದಲ್ಲೇ ನಾವು ಇರ್ತೀವಿ, ಕೆಲಸ ಮುಗಿಯೋ ಗಂಟ್ಲು ನಾವು ಹೋಗಲ್ಲ, ಆ ಸ್ಪಾಟಲ್ಲಿ ಇರ್ತೀವಿ. ಕೆಲಸ ಮುಗ್ದಾದ್ಮೇಲೆ ಏನಿದ್ರು ನಾವು ಅಲ್ಲಿಂದ ನಾವು ಬರ್ತೀವಿ ಜಾಗದಿಂದ.
ಸರ್, ಈಗ ಎಷ್ಟು ಎಕರೆಗೆ ಹಾಕಿದ್ದಾರೆ ಬೌಂಡ್ರಿ? ನೀವೇ ಹಾಕಿರೋದಾ ಇದು?
ಹೌದು ಸರ್, ನಾವೇ ಹಾಕಿರೋದು ಇದು.
ಇದು ಎಷ್ಟು ಎಕರೆಗೆ ಹಾಕೊಟ್ಟಿದ್ದೀರಾ?
ಓನರು ಜಾಗಕ್ಕೆ ಇವತ್ತಿಗೂ ಓನರ್ ಅಂತೂ ಬಂದಿಲ್ಲ. 3 ದಿನಕ್ಕೆ 3 ದಿನ ಫಿನಿಶಿಂಗ್ ಕೊಟ್ಟಿರೋದು ಸರ್ ಇದು. 3 ದಿನ ಫಿನಿಶಿಂಗ್ ಕೊಟ್ಟಿದ್ದೀವಿ. ಓನರ್ ಇವತ್ತಿಗೂ ಓನರ್ ಅಂತೂ ಬಂದಿಲ್ಲ ಇಲ್ಲಿಗೆ
ಸರ್, ಈಗ ನನ್ನ ಪ್ರಶ್ನೆ ಏನು ಅಂದ್ರೆ, ಈಗ ಕಸ್ಟಮರ್ ಒಬ್ರು ನಿಮ್ಮ ಹತ್ರ ಬಂದು ನಮ್ಗೆ ಈ ತರ ಮಾಡ್ಕೊಡಿ ಅಂತ ಕೇಳ್ತಾರೆ, ನೀವು ಯಾವ ತರ ಕೊಟೇಶನ್ ಕೊಡ್ತೀರಾ ನೀವು?
ಸರ್. ಅವರು ಯಾವ ಥರ ಕೇಳ್ತಾರೆ ಅಂತ ಅದು ನಮ್ಗೆ ಗೊತ್ತಾಗಬೇಕು, ಅವ್ರು ಏನು ಕೇಳ್ತಾರೆ.
ಈಗ ಸರ್, ನಾನು ಒಬ್ಬ ರೈತ ಅನ್ಕೊಳ್ಳಿ, ಒಂದು 6 ಅಡಿ ಈಗ ಕೇಳ್ತಾ ಇದ್ದೀನಿ, ಕೊಟೇಶನ್ ಎಲ್ಲ ನಿಮ್ದೆಲ್ಲ ಇದೆಯಾ?
ಹಾಂ ಹೇಳಿ. ಹಾಂ ಹಾಂ
ಕೊಟೇಶನ್ ಹಾಕೊಡ್ತೀರಾ? ಎಷ್ಟು ದಿವಸ ಮಾಡ್ಕೊಡ್ತೀವಿ, ಈ ತರ ಪ್ಲಾನ್ ಎಲ್ಲ ಕೊಡ್ತೀರಾ ನೀವು?
ಸರ್, ಅವ್ರ ಪ್ಲಾನ್ ಕೇಳಬೇಕು ಅಂದರೆ ಎಷ್ಟು ಎಕರೆ ಅಂತ ಕೇಳಬೇಕು. ಅವರು ಹೇಳ್ದೇನೆ ನಾವು ಏನು ಮಾತಾಡೋಕ್ಕಾಗಲ್ಲ. ಅವ್ರು ಇಷ್ಟು ಎಕರೆ ಐತೆ ನಮಗೆ, ಈ ಥರ ಮಾಡಬೇಕು ಅಂತ ಏನಾರ ಹೇಳಿದ್ರೆ ನಾವು ಮಾತಾಡ್ಬೋದು ಅಲ್ವಾ? ಈಗ ಅವರು ಇಷ್ಟು ಎಕರೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೊಂಟೋಯ್ತಾರೆ. ಅವರು ನಮ್ಗೆ ಇಷ್ಟು ಎಕರೆ ಐತೆ ಅಂದ್ಬಿಟ್ಟು ಬನ್ನಿ ಜಾಗ ನೋಡಿ ಅಂತ ಅದನ್ನೆಲ್ಲ ಹೇಳ್ಬೇಕು ನಮಗೆ. ಅದನ್ನೇನಾರು ಹೇಳಿದ್ರೆ ನಾವು ಸ್ಪಾಟ್ಗೆ ಹೋಗ್ಬೇಕು, ಸ್ಪಾಟ್ ನೋಡಬೇಕು, ಆಮೇಲೆ ಏನಿದ್ರು ನಾವು ಮಾತಾಡಬೇಕು ಅದನ್ನು.
ಸರ್, ಈಗ ನನ್ನ ಪ್ರಶ್ನೆ ಏನು ಅಂದ್ರೆ, ಈಗ ಬೆಂಗಳೂರಲ್ಲಿ ಇರ್ತಾರೆ, ಈಗ ಜಾಗ ತಗೊಂಡಿರೋ ಇರ್ತಾರೆ, ಬೆಂಗಳೂರಲ್ಲಿ ಇರ್ತಾರೆ, ಅವರು ಸರಿ ಇಲ್ಲಿ ಬರೋಕ್ಕಾಗಲ್ಲ, ನಿಮಗೆ ಕಾಂಟ್ರಾಕ್ಟ್ ಕೊಟ್ಬಿಡ್ತಾರೆ.
ಹ್ಞೂ ಹಾಂ,
ಆಮೇಲೆ ನೀವು ನಿಮ್ದೇ ಎಲ್ಲ ಗುತ್ತಿಗೆ ಟೈಪಲ್ಲಿ ತಗೋತೀರಾ, ಇಲ್ಲಾಂದ್ರೆ ಅವ್ರು ಬಂದು ಏನಾದ್ರು ಫುಡ್ ಈ ತರ ಕೊಡ್ಬೇಕಾಗುತ್ತೋ?
ಏನಿಲ್ಲ ಸರ್, ಎಲ್ಲ ನಮ್ಮದೇನೆ. ಕಲ್ಲು ತಂತಿ ಎಲ್ಲ ನಮ್ಮದೇನೆ. ಊಟ ನಾಷ್ಟ ಎಲ್ಲ ನಾವೇ ತಗೋತೀವಿ, ಗುತ್ತಿಗೆ ತಗೋತೀವಿ ಸರ್ ನಾವು.
ಅಂದ್ರೆ ಅವರು ಈಗ ಏನೋ ಒಬ್ಬ ಕಸ್ಟಮರ್ ನಿಮಗೆ ಕೊಟ್ಬಿಟ್ರೆ ನೀವು ಅವ್ರು ಮುಗಿಯೋ ಗಂಟ ನಿಮ್ದೇ ಎಲ್ಲ.
ಹ್ಞೂ ಹ್ಞೂ ಸರ್, ಆಯಿತು. ನಮ್ಮದೇ ಪೂರ್ತಿ ಮೆಟೀರಿಯಲ್ ಎಲ್ಲ ನಮ್ಮದೇನೆ. ಅವ್ರೇನಿದ್ರು ಬರಬೇಕು, ಫಸ್ಟು ಜಾಗ ತೋರಿಸ್ಬೇಕು. ನಾವು ಲೊಕೇಶನ್ ತಗೋತೀವಿ, ಲೊಕೇಶನ್ ತಗೊಂಡು ಅಳತೆ ತಗೋತೀವಿ. ಅಳತೆ ಎಲ್ಲ ತಗೊಂಡೋದ್ಮೇಲೆ ನಾವು ಇಷ್ಟು ಕಂಬ ಬೇಕಾಯ್ತದೆ ಅಂದ್ಬಿಟ್ಟು ನಾವೇ ಹೇಳ್ತೀವಿ. ಆ ಡೆಲಿವರಿ ನಾವೇ ತಗೋತೀವಿ.
ಸರ್, ಈಗ ರೈತರುಗಳು ತಂತಿ ಬೇಲಿನ ಯಾಕೆ ಹಾಕಿಸ್ಬೇಕು ಅವ್ರ ಜಾಗಕ್ಕೆ?
ತಂತಿ ಬೇಲಿ ಏನಕ್ಕೆ ಹಾಕ್ಸ್ತಾರೆ ಅಂತಂದ್ರೆ ಅಕ್ಕಪಕ್ಕದವ್ರು ಒತ್ತುವರಿ ಇರಲ್ಲ, ಅವ್ರ ಕ್ವಾಟ್ಲೆ ಇರಲ್ಲ. ಈಗ ನನ್ನ ಜಮೀನು ಇಷ್ಟದೆ, ನಿನ್ನ ಜಮೀನು ಇಷ್ಟದೆ ಅಂತ ರಗಳೆ ಗೊರಳೆ ಇರಲ್ಲ, ಹಂಗಾಗಿ ಪೆನ್ಸಿಂಗ್ ಹಾಕ್ಸ್ತಾರೆ ಸರ್.
ಸರ್, ಈಗ ನಾನು ನೋಡಿದೆ ಇಲ್ಲಿ ಮೂರು ಏನು ನೀವು 3 ಕಂಬ ನಿಲ್ಸಿದ್ದೀರಾ, ಒಂದು ಸೆಂಟ್ರಲ್ ಇದೆ ಮತ್ತೆ ಇನ್ನೆರಡು ವಿ ಶೇಪ್ ಅಲ್ಲಿ. ಇದು ಕೊಡಕ್ ಕಾರಣ ಏನು?
ಸರ್, ಇದು ಮೂಲೆಗೆ ಡಬಲ್ ಕಲ್ ಕೊಡ್ತೀವಿ. ಮೂಲೆಗೆ ಡಬಲ್ ಕಲ್ ಏನು ಕೊಡ್ತೀವಿ ಅಂತಂದ್ರೆ ಲೈವ್ ಪ್ರೆಷರ್ ಈ ಕಲ್ ಮೇಲೆ ಇರ್ತದೆ. ಇದು ಕೊಟ್ಟಿರೋ ಉದ್ದೇಶ ಇಷ್ಟೇನೆ. ಈ ಪ್ರೆಷರ್ಗೆ ಏನಾರ ಕಲ್ ಕಟ್ಟಾಯ್ತು ಅಂತಂದ್ರೆ ಒಂದು ಕಲ್ ಕಟ್ಟಾದ್ರೆ ಇನ್ನೊಂದು ಕಲ್ ತಡೀತದೆ.
ಈಗ ಡಬಲ್ ಕಂಬ ಹಾಕಿದ್ದೀರಾ ಅಲ್ಲಿಗೆ ನೀವು?
ಹೌದು, ಇದು ಡಬಲ್ ಕಲ್. ಇದು ಇಲ್ಲಿ ಇದೆ ನೋಡಿ ಗ್ಯಾಪ್ ಇದು.
ಅಂದ್ರೆ ಸರ್, ಇದು ಈ ಕಲ್ಲು ಉದ್ದ ಇದೆಯಾ, ಅದು ಉದ್ದ ಇದೆಯಾ?
ಎಲ್ಲ ಒಂದೇ 7 ಅಡಿ ಕಲ್ಲೇ ಇದು. ಈ ಡಬಲ್ ಕಲ್ ಕೊಡೋ ಉದ್ದೇಶ ಇಷ್ಟೇ ಸರ್. ಈ ಪ್ರೆಷರ್ಗೆ ಒಂದು ಕಲ್ ಕಟ್ಟಿದ್ರೆ ಒಂದು ಕಲ್ ತಡೀತದೆ. ನಾವು ಸಿಂಗಲ್ ಕಲ್ ಹಾಕೋದ್ರಿಂದ ಮೂಲೆ ಕಲ್ಲು ಏನಾದ್ರು ಕಟ್ಟಾಯ್ತು ಅಂತಂದ್ರೆ ಯಾವುದೇ ಕಾರಣಕ್ಕೂ ಈ ಲೈನ್ ರೆಡಿ ಮಾಡೋಕ್ಕಾಗಲ್ಲ ತಿರ್ಗಾ. ಇಡೀ ಕೆಲಸ ವೇಸ್ಟ್ ಆಗೋಗುತ್ತೆ. ಹಂಗಾಗಿ ಡಬಲ್ ಕೊಡ್ತೀವಿ.
ಸರ್, ಈಗ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ ಕಸ್ಟಮರ್ದು?
ಎಲ್ಲ ಚೆನ್ನಾಗಿದೆ ಸರ್.
ಸರ್, ಈಗ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲ ಕಡೆ ಸಪ್ಲೈ ಕೊಡ್ತೀರಾ ನೀವು?
ಹೌದು ಸರ್, ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಕೊಡ್ತೀವಿ.
ಸರ್, ನಿಮ್ಗೆ ಏನ್ ಕಾಂಟ್ಯಾಕ್ಟ್ ಮಾಡ್ಬೇಕಾಗುತ್ತೆ ನಾವು? ರೈತರುಗಳು ಯಾರು ಮಿಸ್ ಇಲ್ಲ ಅಂದ್ರೆ ತಂತಿ ಬೆಲೆ ಹಾಕಿಸ್ಬೇಕು ಅಂದ್ರೆ ನಿಮ್ಗೆ ಯಾವ ತರ ಕಾಂಟ್ಯಾಕ್ಟ್ ಮಾಡ್ಬೇಕಾಗುತ್ತೆ ನಾವು?
ಡಿಸ್ಪ್ಲೇ ಮೇಲೆ ನಮ್ಮ ನಂಬರ್ ಇರ್ತದೆ, ಆ ನಂಬರ್ ಕಾಲ್ ಮಾಡಿ. ಯಾರೇ ಕಾಲ್ ಮಾಡಿದ್ರು ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲೇ ಕಾಲ್ ಮಾಡಿದ್ರು ಹೋಗಿ ಕೆಲಸ ಮಾಡ್ಕೊಡೋ ಜವಾಬ್ದಾರಿ ನಮ್ದು.
ಸರ್, ಈಗ ಅವರು ಒಂದು ಕಾಲ್ ಮಾಡಿದ್ರು, ನೀವು ಮಾತಾಡ್ತೀರಾ, ಅದಾದ್ಮೇಲೆ ವರ್ಕ್ ಯಾವಾಗ ಶುರು ಮಾಡ್ತೀರಾ? ಎಷ್ಟಿಂದ ಶುರು ಮಾಡ್ತೀರಾ ವರ್ಕ್?
ಸರ್, ಈಗ ಪಾರ್ಟಿ ಕಾಲ್ ಮಾಡ್ತಾರೆ, ನಮಗೆ ಲೊಕೇಶನ್ ಕಳ್ಸ್ಕೊಡ್ತಾರೆ. ನಾವು ಹೋಗಿ ಲೊಕೇಶನ್ ನೋಡ್ಬಿಟ್ಟು ಪಾರ್ಟಿಗೆ ಹೇಳ್ತೀವಿ, ಸರ್ ಇಂಥ ದಿನ ಬರ್ತೀವಿ, ಲೊಕೇಶನ್ ಕ್ಲೀನ್ ಮಾಡ್ಕೊಡಿ ಇದು ನಮಗೆ ಅಂತ ಕೇಳ್ಬಿಟ್ಟು. ಆದ್ರೆ ಅವ್ರು ಕ್ಲೀನ್ ಮಾಡಿಸೋದಿಲ್ಲ, ಎಲ್ಲ ನಮಗೆ ವಹಿಸಿದ್ರೆ ನಾವೇ ಕ್ಲೀನ್ ಮಾಡಿಸ್ಕೊಂಡು ಮಾಡ್ತೀವಿ ಸರ್.
ಸರ್, ನಮ್ಮ ಎದುರುಗಡೆ ಕಾಣ್ತಾ ಇರೋದು ಕಲ್ಕಂಬ ಎಷ್ಟು ಅಡಿ ಇದೆ ಮತ್ತೆ ಯಾವ ತಂತಿ ಹಾಕ್ತೀರಾ ನೀವೆಲ್ಲ? ಈ ತರ ಯಾವ ತರ ವರ್ಕ್ ಮಾಡ್ತೀರಾ ನೀವು ಇದ್ರ?
ಸರ್, ಇದು 7 ಅಡಿ ಕಲ್ಲು.
7 ಅಡಿ ಕಲ್ಲಿದೆ ಈಗ.
ಹೌದು ಸರ್, ಇದು ಹಸಿ ಕಲ್ಲು ಸರ್, ಇದು ಸುಟ್ಟ ಕಲ್ಲಲ್ಲ.
ಹಸಿ ಕಲ್ಲು.
ಹಸಿ ಕಲ್ಲು ತುಂಬಾ ಸ್ಟ್ರಾಂಗ್ ಸರ್. ಇದು 7 ಅಡಿ ಕಲ್ಲು, 2 ಅಡಿ ಡೀಪ್ ಆಗಿದೆ.
2 ಅಡಿ ಡೀಪ್ ಅಲ್ಲಿ ಇದೆ.
ಹೌದು. ಇದಕ್ಕೆ 6 ಲೈನ್ ತಂತಿ ಹಾಕ್ತಿವಿ. ಇಲ್ಲಿ ಬಂದು ಸರ್, ಇದು 8 ಲೈನ್ ತಂತಿ ಇದೆ. ಇದು ಪಾರ್ಟಿ 2 ಲೈನ್ ಎಕ್ಸ್ಟ್ರಾ ಹಾಕ್ಸ್ಕೊಂಡವ್ರೆ.
8 ಲೈನ್. ಅಂದ್ರೆ ಸರ್, ಈಗ ಅವರು ಯಾವ ತರ ಕಸ್ಟಮರ್ ಕೇಳ್ತಾರೆ ಆ ತರ ತಂತಿಗಳು ನೀವು ಹಾಕೊಡ್ತೀರಾ?
ಹೌದು ಸರ್. 6 ಕೇಳಿದ್ರೆ 6 ಹಾಕ್ತಿವಿ, 7 ಕೇಳಿದ್ರೆ 7 ಹಾಕ್ತಿವಿ, 8 ಕೇಳಿದ್ರೆ 8 ಹಾಕ್ತಿವಿ. ಮತ್ತೆ ತಂತಿನ ಟಾಟಾ ತಂತಿನ ಯೂಸ್ ಮಾಡೋದು ನಾವು.
Sir, warranty?
20 ವರ್ಷ ವ್ಯಾರಂಟಿ ಕೊಡ್ತೀವಿ.
20 ವರ್ಷ ವ್ಯಾರಂಟಿ. ಅಷ್ಟು ಒಳಗಡೆ ಏನೇ ಆದ್ರೂ ನಿಮ್ದೇ working.
ಹೌದು ಸರ್.
ಮತ್ತೆ rework
ಅದು rest ಹಿಡಿಯೋದಾಗ್ಲಿ ಇನ್ನೊಂದಾಗೋದಾಗ್ಲಿ ಏನೇ ಆದ್ರೂ ನಾವು ಬಂದು ರಿವರ್ಕ್ ಮಾಡ್ಕೊಡ್ತೀವಿ.